ಕರ್ನಾಟಕದ ಬಜೆಟ್ ಮಂಡನೆಯಾಗಿದೆ. ಇತಿಹಾಸದಲ್ಲಿ ಅತಿ ದೊಡ್ಡ ಬಜೆಟ್ ಅನ್ನುವಂತಹ ಖ್ಯಾತಿಗೂ ಕೂಡ ಸಿದ್ದರಾಮಯ್ಯನವರ ಈ ಬಜೆಟ್ ಪಾತ್ರ ಆಗಿದೆ. ಹಾಗೆಯೇ ರಾಜ್ಯದ ಇತಿಹಾಸದಲ್ಲಿ ಅತಿ ಹೆಚ್ಚು ಸಾಲ ಮಾಡಿರುವಂಥ ಮತ್ತು ಒಂದೇ ವರ್ಷದ ಅವಧಿಗೆ ಒಂದು ಲಕ್ಷ ಕೋಟಿಗೂ ಹೆಚ್ಚಿನ ಸಾಲ ಮಾಡಿದಿರುವಂತಹ ಬಜೆಟ್ ಅನ್ನುವಂಥದ್ದು ಕೂಡ ಸಿದ್ದರಾಮಯ್ಯನವರ ಬಜೆಟ್ನಲ್ಲಿ ಗೋಚರಿಸ್ತಾ ಇರುವಂತಹ ಪ್ರಮುಖ ಅಂಶ. ಹಾಗಾದರೆ ಬಜೆಟ್ ಗಾತ್ರ ಮತ್ತು ಯಾವ ಸ್ವರೂಪದಲ್ಲಿ ಸಾಲ ಮಾಡ್ತಾ ಇದ್ದಾರೆ, ಅಹಿಂದ ವರ್ಗಕ್ಕೆ ಎಷ್ಟು ಕೋಟಿಯನ್ನು ಕೊಡ್ತಿದ್ದಾರೆ, ಕನ್ನಡದ ವಿಚಾರದಲ್ಲಿ ಏನೆಲ್ಲ ಸಿಗ್ತಾ ಇದೆ, ಹಿಂದೂಗಳಿಗೆ ಪ್ರತ್ಯೇಕ ಲೆಕ್ಕವನ್ನು ಅವರು ಕೊಟ್ಟಿದ್ಯಾಕೆ, ಇವೆಲ್ಲವನ್ನು ಕೂಡ ನಿಮ್ಮ ಮುಂದಿಡ್ತೀವಿ ಈ ವರದಿಯ ಮೂಲಕ.
ನೂರ ಮೂವತ್ತೈದು ಸೀಟಿನ ಬಹುಮತದ ಸರ್ಕಾರದ ಮೊದಲ ಪರಿಪೂರ್ಣ ಬಜೆಟ್ ಇವತ್ತು ಮಂಡನೆಯಾಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವತ್ತು ಐತಿಹಾಸಿಕ ಹದಿನೈದನೇ ಬಜೆಟ್ ಮಂಡಿಸಿ ಇತಿಹಾಸ ನಿರ್ಮಿಸಿದ್ರು. ಬಜೆಟ್ ಮೇಲಿದ್ದ ಅನೇಕ ನಿರೀಕ್ಷೆಗಳು ನಿಜವಾಗಿವೆ. ಇನ್ನೂ ಹಲವು ಯೋಜನೆಗಳು ಹುಸಿಯಾಗಿವೆ. ಅಹಿಂದ ಮತಗಳ ಓಲೈಕೆ, ಹಿಂದೂಗಳ ಓಲೈಕೆ, ಅಲ್ಪಸಂಖ್ಯಾತರ ಓಲೈಕೆಯೂ ಬಜೆಟ್ನಲ್ಲಿದೆ. ಜೊತೆಗೆ ಗ್ಯಾರಂಟಿಗಳ ಜೊತೆ ಅಭಿವೃದ್ಧಿ ಹೆಸರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಿರೋ ಸಾಲದ ಪ್ರಮಾಣ ಕೇಳಿದ್ರೆ ನಿಜಕ್ಕೂ ತಲೆ ಗಿರಿಕಿ ಹೊಡೆಯುತ್ತೆ. ಸಿದ್ದರಾಮಯ್ಯ ಸರ್ಕಾರ ಮಂಡಿಸಿದ ಬಜೆಟ್ನ ಗಾತ್ರ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ ರೂಪಾಯಿ. ಇದು ರಾಜ್ಯದ ಇತಿಹಾಸದಲ್ಲೇ ಅತಿ ದೊಡ್ಡ ಬಜೆಟ್. ಇಷ್ಟು ಹಣವನ್ನ ಎಲ್ಲೆಲ್ಲಿಂದ ಸಂಗ್ರಹ ಮಾಡ್ತಾರೆ ಅಂತಾನೂ ಲೆಕ್ಕವಿದೆ. ಎಲ್ಲಾ ಮಾದರಿಯ ತೆರಿಗೆಗಳಿಂದ ಒಟ್ಟು ಒಂದು ಲಕ್ಷದ ತೊಂಬತ್ಮೂರು ಸಾವಿರದ ನೂರ ಹತ್ತೊಂಬತ್ತು ಕೋಟಿ ರೂಪಾಯಿ ಸಂಗ್ರಹವಾಗಲಿದೆ. ಇನ್ನು ಈ ವರ್ಷ ಸಿದ್ದರಾಮಯ್ಯ ಸರ್ಕಾರ ಬರೋಬ್ಬರಿ ಒಂದು ಲಕ್ಷದ ಮೂರು ಸಾವಿರದ ಒಂಬೈನೂರ ಎಂಬತ್ತೇಳು ಕೋಟಿ. ಮತ್ತೊಮ್ಮೆ ಹೇಳ್ತಿದ್ದೀನಿ, ನೋಟ್ ಮಾಡ್ಕೊಳ್ಳಿ, ಸಿದ್ದರಾಮಯ್ಯ ಸರ್ಕಾರ ಬರೋಬ್ಬರಿ ಒಂದು ಲಕ್ಷದ ಮೂರು ಸಾವಿರದ ಒಂಬೈನೂರ ಎಂಬತ್ತೇಳು ಕೋಟಿ ಸಾಲ ಮಾಡಲಿದೆ. ಹಾಗೆ ಕೇಂದ್ರದಿಂದ ತೆರಿಗೆ ಪಾಲು ಅಂತ ನಲವತ್ನಾಲ್ಕು ಸಾವಿರದ ಐನೂರ ಅರವತ್ತಾರು ಕೋಟಿ ರೂಪಾಯಿ ಬರಲಿದೆ. ಕೇಂದ್ರದಿಂದ ಸಹಾಯಧನ ಅಂತ ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತಾರು ಕೋಟಿ ಬರುತ್ತೆ. ಹಾಗೆ ಆ ಸುಂಕ, ಈ ಸುಂಕ, ಆ ಸೆಸ್ಸು, ಈ ಸೆಸ್ಸು ಅಂತ ಒಟ್ಟು ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತೈದು ಕೋಟಿ ಸಂಗ್ರಹಿಸೋ ಗುರಿ ಹಾಕಿದೆ ಸರ್ಕಾರ. ಒಟ್ಟು ಬಜೆಟ್ ಗಾತ್ರ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ ನಿಜ. ಇಷ್ಟು ಹಣದಲ್ಲಿ ಈ ವರ್ಷ ರಾಜ್ಯ ಸರ್ಕಾರಗಳು ಮಾಡಿರುವ ಸಾಲಕ್ಕೆ ಕಟ್ಟುವ ಬಡ್ಡಿ ಎಷ್ಟು ಗೊತ್ತಾ? ಬರೋಬ್ಬರಿ ಅರವತ್ತಾರು ಸಾವಿರದ ಎಂಟುನೂರ ನಲವತ್ತೊಂಬತ್ತು ಕೋಟಿ ರೂಪಾಯಿ. ಇನ್ನು ಸಾಮಾನ್ಯ ಸೇವೆಗಳಿಗೆ ಅರವತ್ಮೂರು ಸಾವಿರದ ನೂರ ಮೂವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ. ಸಮಾಜ ಕಲ್ಯಾಣ ಅಂದ್ರೆ ಅಹಿಂದ ಅಲ್ಪಸಂಖ್ಯಾತರಿಗೆ ಐವತ್ತೈದು ಸಾವಿರದ ಏಳ್ನೂರ ಏಳು ಕೋಟಿ ರೂಪಾಯಿ ಖರ್ಚಾಗಲಿದೆ. ಕೃಷಿ, ನೀರಾವರಿ, ಗ್ರಾಮೀಣಾಭಿವೃದ್ಧಿಗೆ ಐವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ. ಆರ್ಥಿಕ ಸೇವಾ ವಲಯಗಳಿಗೆ ಐವತ್ತೈದು ಸಾವಿರದ ಏಳ್ನೂರ ಏಳು ಕೋಟಿ ರೂಪಾಯಿ. ಶಿಕ್ಷಣಕ್ಕೆ ನಲವತ್ತು ಸಾವಿರದ ಎಂಟುನೂರ ಐವತ್ತೆರಡು ಕೋಟಿ ರೂಪಾಯಿ. ಆರೋಗ್ಯಕ್ಕೆ ಹದಿನಾಲ್ಕು ಸಾವಿರದ ಎಂಟುನೂರ ಐವತ್ತೈದು ಕೋಟಿ ರೂಪಾಯಿ. ನೀರಾವರಿಗೆ ಇತರೆ ವಲಯಗಳಿಗೆ ಹನ್ನೊಂದು ಸಾವಿರದ ನೂರ ನಲವತ್ತೆರಡು ಕೋಟಿ ರೂಪಾಯಿ ಖರ್ಚಾಗಲಿದೆ. ಇದು ಈ ವರ್ಷದ ಸಿದ್ದರಾಮಯ್ಯ ಬಜೆಟ್ನ ಅಸಲಿ ಲೆಕ್ಕ. ಹೇಳಿ ಕೇಳಿ ಲೋಕಸಭೆ ಎಲೆಕ್ಷನ್ ಹತ್ತಿರ ಆಗ್ತಿರೋದ್ರಿಂದ ಮತದಾರರ ಮನವೊಲಿಕೆನೂ ಮಾಡೋಕೆ ಸಿದ್ದರಾಮಯ್ಯ ಬಜೆಟ್ನಲ್ಲಿ ಭರ್ಜರಿ ಘೋಷಣೆಗಳನ್ನು ಮಾಡಿದ್ದಾರೆ.
ಪರಿಶಿಷ್ಟ ಜಾತಿಗೆ ಇಪ್ಪತ್ತೇಳು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿ ಘೋಷಣೆಯಾಗಿದೆ. ಪರಿಶಿಷ್ಟ ವರ್ಗದವರಿಗೆ ಬಜೆಟ್ನಲ್ಲಿ ಹನ್ನೊಂದು ಸಾವಿರದ ನಾಲ್ನೂರ ನಲವತ್ತೇಳು ಕೋಟಿ ರೂಪಾಯಿ ಘೋಷಣೆಯಾಗಿದೆ. ಎಸ್ಸಿ, ಎಸ್ಟಿ, ಒಬಿಸಿ ಹಾಸ್ಟೆಲ್ಗೆ ಎರಡು ಸಾವಿರದ ಏಳ್ನೂರ ಹತ್ತು ಕೋಟಿ ರೂಪಾಯಿ ಘೋಷಿಸಿದ್ದಾರೆ. ಎಸ್ಸಿ, ಎಸ್ಟಿ ನಿಗಮಗಳಿಗೆ ಒಂದು ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಹಿಂದುಳಿದ ವರ್ಗಗಳ ನಿಗಮಕ್ಕೆ ಸಾವಿರದ ಆರುನೂರು ಕೋಟಿ ರೂಪಾಯಿ, ಹಳೆ ಹಾಸ್ಟೆಲ್ ನವೀಕರಣಕ್ಕೆ ಆರುನೂರ ಮೂವತ್ತೆಂಟು ಕೋಟಿ ರೂಪಾಯಿ, ಪರಿಶಿಷ್ಟರ ಚಿಕಿತ್ಸಾ ವೆಚ್ಚಕ್ಕೆ ಮೂವತ್ತೈದು ಕೋಟಿ ರೂಪಾಯಿ ಘೋಷಿಸಿದ್ದಾರೆ ಸಿಎಂ. ಇನ್ನು ಏಳು ಜಿಲ್ಲೆಗಳಲ್ಲಿ ಪ್ರತಿ ನೂರು ವಿದ್ಯಾರ್ಥಿಗಳಿಗೆ ತಲಾ ಎರಡು ಹಾಸ್ಟೆಲ್ ನಿರ್ಮಾಣ ಮಾಡ್ತಾರಂತೆ. ಪರಿಶಿಷ್ಟರಿಗೆ ಐಐಎಸ್ಸಿ, ಐಐಟಿ, ಎನ್ಐಟಿ ಸಂಸ್ಥೆಗಳಲ್ಲಿ ತರಬೇತಿಗೆ ನೆರವು ಕೊಡ್ತಾರಂತೆ. ಇನ್ನೂರು ಇಂಜಿನಿಯರ್ ವಿದ್ಯಾರ್ಥಿಗಳಿಗೆ ಹದಿನೈದು ಸಾವಿರ ಶಿಷ್ಯವೇತನ, ನೂರು ಪಿಎಚ್ಡಿ ಸಂಶೋಧನೆ ಮಾಡುವವರಿಗೆ ಇಪ್ಪತ್ತೈದು ಸಾವಿರ ಶಿಷ್ಯವೇತನ ಘೋಷಿಸಿದ್ದಾರೆ ಸಿಎಂ. ಐದು ಸಾವಿರ ಯುವಕ ಯುವತಿಯರಿಗೆ ಡ್ರೋನ್ ಆಧಾರಿತ ಫೋಟೋಗ್ರಫಿ, ವಿಡಿಯೋಗ್ರಫಿ ಟ್ರೈನಿಂಗ್, ಜಿಲ್ಲಾ ಕೇಂದ್ರಗಳಲ್ಲಿ ನೂರ ಐವತ್ತು ಕಾಲೇಜ್ ಹಾಸ್ಟೆಲ್ ನಿರ್ಮಾಣಕ್ಕೆ ಇನ್ನೂರು ಕೋಟಿ, ಐನೂರು ವಿದ್ಯಾರ್ಥಿಗಳಿಗೆ ಜೆಇಇ, ನೀಟ್ ಉಚಿತ ತರಬೇತಿ, ಅಲೆಮಾರಿಗಳ ಅಧ್ಯಯನಕ್ಕೆ ಆಯೋಗ ರಚನೆ ಸಿಎಂ ಪರಿಶಿಷ್ಟರಿಗೆ ಘೋಷಿಸಿರೋ ಪ್ರಮುಖಾಂಶಗಳು. ಐವತ್ತು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳು ಅಲ್ಪಸಂಖ್ಯಾತರಿಗಾಗಿ ತಲೆ ಎತ್ತಲಿವೆ. ನೂರು ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳು, ನೂರು ಮೌಲಾನಾ ಆಜಾದ್ ಶಾಲೆಗಳು ಮುಸ್ಲಿಮರಿಗಾಗಿ ನಿರ್ಮಾಣ ಆಗಲಿದೆ. ವಕ್ಫ್ ಆಸ್ತಿ ಸಂರಕ್ಷಣೆ ಅಭಿವೃದ್ಧಿಗೆ ನೂರು ಕೋಟಿ ರೂಪಾಯಿ ಘೋಷಣೆ ಮಾಡಿದ್ದಾರೆ. ಅಲ್ಪಸಂಖ್ಯಾತರ ಸ್ವಸಹಾಯ ಗುಂಪುಗಳ ಉತ್ತೇಜನಕ್ಕೆ ಹತ್ತು ಕೋಟಿ, ಅಲ್ಪಸಂಖ್ಯಾತರ ಧಾರ್ಮಿಕ ಸ್ಥಳಗಳ ಮೂಲಸೌಕರ್ಯಕ್ಕೆ ಇಪ್ಪತ್ತು ಕೋಟಿ, ಮಂಗಳೂರಿನಲ್ಲಿ ಹಜ್ ಭವನ ನಿರ್ಮಾಣಕ್ಕೆ ಹತ್ತು ಕೋಟಿ ಘೋಷಿಸಿದ್ದಾರೆ ಸಿದ್ದರಾಮಯ್ಯ. ಇನ್ನು ಜೈನರ ಧಾರ್ಮಿಕ ಸ್ಥಳಗಳ ಅಭಿವೃದ್ಧಿಗೆ ಐವತ್ತು ಕೋಟಿ ಕೊಟ್ಟಿದ್ರೆ ಕ್ರಿಶ್ಚಿಯನ್ ಸಮುದಾಯ ಅಭಿವೃದ್ಧಿಗೆ ಇನ್ನೂರು ಕೋಟಿ ಘೋಷಣೆಯಾಗಿದೆ. ಬೌದ್ಧರ ತ್ರಿಪಿಟಕಗಳು ಕನ್ನಡಕ್ಕೆ ಅನುವಾದಕ್ಕೆ ನೆರವು ಕೊಡ್ತೀವಿ ಅಂದಿದ್ದು, ಸಿಖ್ ಲಿಗಾರ್ ಸಮುದಾಯ ಅಭಿವೃದ್ಧಿಗೆ ಎರಡು ಕೋಟಿ, ಬೀದರ್ನಲ್ಲಿ ನಾನಕ್ ಗುರುದ್ವಾರ ಅಭಿವೃದ್ಧಿಗೆ ಒಂದು ಕೋಟಿ ಗಿಫ್ಟ್ ಬಜೆಟ್ನಲ್ಲಿದೆ. ಮಾತೆತ್ತಿದ್ರೆ ಬಿಜೆಪಿಯವರು ಕಾಂಗ್ರೆಸ್ನವರನ್ನ, ಅದರಲ್ಲೂ ಸಿದ್ದರಾಮಯ್ಯರನ್ನ ಹಿಂದೂ ವಿರೋಧಿ ಅಂತಿದ್ರು. ಆದ್ರಿವತ್ತು ಸಿಎಂ ನನ್ನಲ್ಲೂ ಹಿಂದುತ್ವ ಇದೆ ಅನ್ನೋದಕ್ಕೆ ಒಂದಷ್ಟು ಘೋಷಣೆ ಮಾಡಿದ್ರು. ಅಂಜನಾದ್ರಿ ಬೆಟ್ಟದ ಅಭಿವೃದ್ಧಿಗೆ ಬಿಜೆಪಿ ಸರ್ಕಾರ ನೂರು ಕೋಟಿ ಘೋಷಿಸಿ ಸುಮ್ಮನಾಗಿತ್ತು. ಈಗ ನಾವು ಆ ಹಣ ಕೊಡ್ತೀವಿ ಅಂದಿದ್ದಾರೆ ಸಿದ್ದರಾಮಯ್ಯ. ಇನ್ನು ಹೊರರಾಜ್ಯಗಳಲ್ಲಿ ಅಂದ್ರೆ ತಿರುಮಲ, ಶ್ರೀಶೈಲ, ವಾರಣಾಸಿ ವಸತಿ ಕಟ್ಟಡಕ್ಕೆ ಮುನ್ನೂರ ಒಂದು ಕೋಟಿ ರೂಪಾಯಿ ನಿಗದಿಯಾಗಿದೆ. ಚಿಕ್ಕಮಂಚಾಲೆಯಿಂದ ಮಂತ್ರಾಲಯ ಸಂಪರ್ಕ ಸೇತುವೆಗೆ ನೂರ ಐವತ್ತೆಂಟು ಕೋಟಿ ಘೋಷಿಸಿದ್ದಾರೆ. ಸಿ ವರ್ಗದ ಇಪ್ಪತ್ತೊಂಬತ್ತು ಸಾವಿರ ದೇಗುಲದ ಅರ್ಚಕರಿಗೆ ತಸ್ತಿಕ್ ಹಣ ಕೊಡ್ತೀವಿ ಅಂದಿದ್ದಾರೆ. ಅಷ್ಟೇ ಅಲ್ಲ, ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಜನ್ಮಸ್ಥಳದ ಅಭಿವೃದ್ಧಿಗಾಗಿ ಬಸವನ ಬಾಗೇವಾಡಿಯಲ್ಲಿ ಬಸವಣ್ಣ ಅಭಿವೃದ್ಧಿ ಪ್ರಾಧಿಕಾರ ರಚನೆಯಾಗಲಿದೆ. ಕಲಬುರಗಿಯಲ್ಲಿ ಶರಣರ ವಚನ ಸಂಗ್ರಹಾಲಯ ಸ್ಥಾಪನೆ ಆಗಲಿದೆ. ಹಿರೇಕೆರೂರಿನಲ್ಲಿ ವಚನಕಾರ ಸರ್ವಜ್ಞನ ಸ್ಮಾರಕ ನಿರ್ಮಾಣ ಮಾಡ್ತಾರೆ. ಹಾಗೆ ಘಾಟಿ ಸುಬ್ರಹ್ಮಣ್ಯ ಮತ್ತು ಹುಲಿಗೆಮ್ಮ ದೇಗುಲ ಪ್ರಾಧಿಕಾರ ರಚನೆ ಮಾಡುವುದಾಗಿ ಘೋಷಿಸಿದ್ದಾರೆ. ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಇವತ್ತು ಕನ್ನಡಾಭಿಮಾನವನ್ನೂ ಮೆರೆದಿದ್ದಾರೆ.
ನಾಮಫಲಕಗಳಲ್ಲಿ ಅರವತ್ತು ಪರ್ಸೆಂಟ್ ಕನ್ನಡ ಕಡ್ಡಾಯ ಅಧಿನಿಯಮ ಜಾರಿಗೆ ಈಗಾಗಲೇ ವಿಧಾನಸಭೆಯಲ್ಲಿ ಮಸೂದೆ ಮಂಡಿಸಿದ್ದು, ವಿಧಾನ ಪರಿಷತ್ನಲ್ಲೂ ಇದೇ ಅಧಿವೇಶನದಲ್ಲಿ ಮಂಡನೆಯಾಗಲಿದೆ. ಇನ್ನು ಗಡಿಭಾಗದಲ್ಲಿ ಕನ್ನಡ ಶಾಲೆಗಳ ಅಭಿವೃದ್ಧಿಗೆ ಆರ್ಥಿಕ ನೆರವು, ತುಳು, ಕೊಡವ, ಬ್ಯಾರಿ ಮತ್ತು ಕೊಂಕಣಿ ಅಕಾಡೆಮಿಗಳಿಗೆ ನೆರವು, ಜಾನಪದ ಕಲೆಗಳ ಪ್ರದರ್ಶನಕ್ಕೆ ಸರ್ಕಾರದಿಂದ ಪ್ರೋತ್ಸಾಹಧನ, ಕನಕದಾಸ ಅಧ್ಯಯನ ಕೇಂದ್ರಕ್ಕೆ ಒಂದು ಕೋಟಿ ಆರ್ಥಿಕ ನೆರವು ಘೋಷಿಸಿದ್ದಾರೆ ಸಿಎಂ. ಒಟ್ನಲ್ಲಿ ಸಾಲ ಮಾಡಿಯಾದರೂ ತುಪ್ಪ ತಿನ್ನು ಅನ್ನೋ ಹಾಗೆ ಸಿದ್ದರಾಮಯ್ಯ ಸರ್ಕಾರ ಲಕ್ಷ ಕೋಟಿ ಸಾಲ ಮಾಡೋದಾಗಿ ಘೋಷಿಸಿದ್ದು ವಿಪಕ್ಷಗಳಿಗೆ ಆಹಾರವಾಗಿದೆ. Bureau report, news eighteen.